ಸರಿಗ ಅದು ಯಾವ ಹಂತದಾಗ ಹೇಳಿದ್ದಾರೆ ಏನು ಅಂತ ನಾನು ನೋಡಿಲ್ಲ. ಬಟ್ ಅದನ್ನು ಮಾತಾಡಿದ್ರ ಬಗ್ಗೆ BR Patil ಕೇಳಿದ್ರೆ ಚೆನ್ನಾಗಿರ್ತೈತೆ. ಯಾಕಂದರೆ ಮಾತಾಡಿದವರು BR ಪಾಟೀಲ್ರು ಹಿರಿಯ ಅವ್ರು. ನನ್ನಂತೂ ನಾನು ನೋಡಿಲ್ಲ. ಯಾಕಂದರೆ ನಾನು ನಿನ್ನೆಯಿಂದನೂ ಯಾವುದೇ ಮಾಧ್ಯಮವನ್ನು ನೋಡಿಲ್ಲ. ಅದನ್ನು ನೋಡಿದ ಮೇಲೆ, ಅದನ್ನು ಕೇಳಿದ ಮೇಲೆ ಅವ್ರಿಗೆ ಉತ್ತರವನ್ನು ಕೊಡೋಂಥ ಕೆಲಸ ಮಾಡಿ.
ಅಲ್ಲ, ಪದೇ ಪದೇ ಸರ್ ಸರ್ ಪದೇ.
ನನ್ನ ಜಿಲ್ಲೆಯವರ ನಮ್ಮ ನಾಯಕರು ಹಿರಿಯರು, ಅವರೇನು ಅಸಮಾಧಾನ ವ್ಯಕ್ತಪಡಿಸಿದಂಥದ್ದು ಯಾವುದೂ ಇಲ್ಲ. ಅವ್ರ ಮಾತಿನ ಶೈಲಿ ನೀವು ಕೇಳಿಲ್ಲ. ಭಾಳ ಹಿಂದಿನಿಂದನೂ ಇದು ಈ ರೀತಿ ಟ್ರಾನ್ಸ್ಫರ್ ಬಗ್ಗೆ ಇದ್ರ ಬಗ್ಗೆ ಮಾತಾಡಿದ್ದಾರೆ ಅಂತ ಬಂದಿದೆ. ಆದರೆ ಈ ಸರ್ಕಾರ ಭ್ರಷ್ಟಾಚಾರ ಐತೆ, ಇದೇ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ ಅಂತ ಅವ್ರು ಎಲ್ಲಿ ಮಾತಾಡಿದಂತ. ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ, ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ. ಅದನ್ನೇನಿದ್ರು ಕೇಂದ್ರದೊಳಗಿರುವಂಥ ನಾಯಕರು ಮಾತಾಡೋಂಥದ್ದು. ಈಗಾಗಲೇ AICC ಅಧ್ಯಕ್ಷರು ಎಲ್ಲರಿಗೂ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಯಾರು ಮಾತಾಡೋದು, ಬಾಯಿ ಮುಚ್ಕೊಂಡು ಸುಮ್ಮಿರ್ಬೇಕಂತ. ನಾವು ಅದ್ರ ಬಗ್ಗೆ ಮಾತಾಡ್ಸೋದು ದೊಡ್ಡವರು ನಾವಲ್ಲ.
ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರಲ್ಲ ಸರ್,
ಅದನ್ನೇ ನೀವು ಅವ್ರಿಗೆ ಕೇಳಬೇಕು. ನಾನು ಅಷ್ಟು ದೊಡ್ಡವನಲ್ಲ
ಅಲ್ಲ, ಸಿಎಂ ಅವರು ದೆಹಲಿಗೆ ಹೋಗ್ತಾ ಇದಾರಲ್ಲ ಸರ್, ಏನ್ ಉದ್ದೇಶ?
ಸರ್. ದೆಹಲಿಗೆ ಹೋದ್ರೆ ತಪ್ಪೇನಿದೆ?
ಅಲ್ಲಲ್ಲ, ಏನ್ ಸಂಪುಟ ಸರ್ಜರಿ ಆಗ್ತಾ ಇದೆ ಹೇಗೆ?
ಅಲ್ಲ, ದೆಹಲಿಗೆ ಹೋದ್ರೆ ತಪ್ಪೇನಿದೆ? ಅಲ್ಲಿ ನಮ್ಮ ನಾಯಕರದಾರ, ಕೇಂದ್ರ ನಾಯಕರದಾರ, ಅವ್ರ ಜೊತೆಗೆ ಮಾತಾಡ್ಲಿಕ್ಕೆ ಹೋಗೋದ್ರೆ ಹೋಗಿ ಮಾತಾಡೋದು ತಪ್ಪು?
ಅಲ್ಲ, ತಿಂಗಳಲ್ಲಿ ಎರಡೆರಡು ಬಾರಿ, ಮೂರ್ ಮೂರ್ ಬಾರಿ ಹೋಗ್ತಿದ್ರು.
ತಪ್ಪೇನಿದೆ? ಎರಡೆರಡು ಬರಲ್ಲ, ವಾರದಾಗ ಎರಡು ಸತಿ ಹೋದ್ರೂ ತಪ್ಪಲ್ಲ.